Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸ್ದಾಗೆ ಮುತ್ತಿನ ಸರಕ್ಕೆ ನಾವು ಯಾವ ರೀತಿ ಹೇಗೆ ಬೀಡ್ಸ್ಗಳನ್ನ ಜೋಡಿಸ್ಕೋಬೋದು ಅಂತ ತೋರಿಸಿದೆ. ಅದೇ ರೀತಿ ನಿಮಗೆ ಹೇಳಿದೆ ನಾನು ಗ್ರೀನ್ ಬೀಡ್ಸು ಮತ್ತು ಪಿಂಕ್ ಬೀಡ್ಸು, ರೆಡ್ ಬೀಡ್ಸು ಎಲ್ಲ ಬರುತ್ತೆ ಅಂತ. ಅದರಲ್ಲಿ ನಾನು ಇವತ್ತು ಗ್ರೀನ್ ಬೀಡ್ಸು ಮತ್ತು ಚಾಂದ್ಬಾಲಿ ಇಯರಿಂಗ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿ ನೋಡಿ. ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು ಡಾಲರ್ ಎಷ್ಟು ಚೆನ್ನಾಗಿದೆ ಅಂತ. ಇದು ಲಕ್ಷ್ಮೀ ಡಾಲರಲ್ಲಿ ಬರುತ್ತೆ. ಇದೇ ರೀತಿ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನು ಸುದ ಇದೆ. ಈ ಪಿಕಾಕ್ ಡಿಸೈನಲ್ಲಿ ಮತ್ತು ಅದೇ ರೀತಿ ಪಿಕಾಕ್ಸ್ನ ತಗೊಂಡು ಅವರು ಫುಲ್ ಹಾರನ ರೆಡಿ ಮಾಡಿ ಅವರು ಇದು ಗ್ರೀನ್ ಬೀಡ್ಸಲ್ಲಿ ಹಾರ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಇದರಲ್ಲಿ ಮಧ್ಯದಲ್ಲಿ ನೀವು ನೋಡ್ಬೋದು, ಆ ಹೆವಿ ಲುಕ್ ಬರೋದಕ್ಕೆ ಏನು ಕಾರಣ ಅಂದರೆ ಅವರು ಮುತ್ತನ್ನ ಯೂಸ್ ಮಾಡಿದ್ದಾರೆ. ಮುತ್ತಿನ ಮಧ್ಯದಲ್ಲಿ ಮತ್ತು ಗುಂಡನ್ನ ಯೂಸ್ ಮಾಡಿ ಅದು ತುಂಬ ಹೈಲೈಟ್ ಆಗೋ ರೀತಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಬಂದು ಇದು ಇಯರಿಂಗ್ಸು. ಆ ಹಾರ ಎಷ್ಟು ಗ್ರಾಮ್ ಇದೆ ಅಂದರೆ ಫೋರ್ಟಿ ಗ್ರಾಮ್ಸ್ ಇದೆ. ನೀವು ಇನ್ನೂ ಕಮ್ಮಿ ಬೇಕು ಅಂದರೂ ಮಾಡಿಸ್ಕೋಬೋದು. ಟ್ವೆಂಟಿ ಗ್ರಾಮ್ಸು, ಏಯ್ಟೀನ್ ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು, ಟ್ವೆಂಟಿ ಫೈವ್ ಗ್ರಾಮ್ಸಲ್ಲೂ ಮಾಡಿಸ್ಕೋಬೋದು. ಅದೇ ರೀತಿ ಇದು ಇಯರಿಂಗ್ಸು ಅದೇ ಪಿಕಾಕ್ ಡಿಸೈನಲ್ಲಿ ಲಕ್ಷ್ಮಿ ಇಟ್ಟು ಆ ಕಡೆ ಈ ಕಡೆ ಪಿಕಾಕ್ ಇಟ್ಟು ಕೆಳಗಡೆ ಗ್ರೀನ್ ಬೀಡ್ಸ್ ಕೊಟ್ಟು ತುಂಬ ಚೆನ್ನಾಗಿದೆ. ಇಯರಿಂಗ್ಸು ಸುಧಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದು ಮತ್ತು ಹಾರ ಎರಡೂ ಸೇರಿ, ಇಯರಿಂಗ್ಸ್ ಮತ್ತು ಹಾರ ಎರಡೂ ಸೇರಿ ಫೋರ್ಟಿ ಫೋರ್ಟಿ ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮ್ಮ ಹತ್ರ ಇರೋ ಶಾಪಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಇನ್ನೊಂದು ಚಾಂದ್ಬಾಲಿ ಡಿಸೈನ್ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇದು ಹೆವಿ ಲುಕ್ ಕೊಡೋ ಅಂಥ ಡಿಸೈನು. ಇದು ಏಯ್ಟ್ ಗ್ರಾಮ್ಸ್ ತಪ್ಪಿದ್ರೆ ಟೆನ್ ಗ್ರಾಮ್ಸಲ್ಲಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿದೆ. ಕೆಳಗಡೆ ಏನು ನೀವು ಗುಂಡು ನೋಡ್ತಾ ಇದ್ದೀರಾ, ಅದು ಆಫ್ ಗುಂಡಲ್ಲಿ ರೆಡಿ ಮಾಡಿದ್ದಾರೆ. ಆವಾಗ ನಮಗೊಂದು ಸ್ವಲ್ಪ ಕಡಿಮೆ ವೆಯ್ಟ್ ಬೀಳುತ್ತೆ. ಮತ್ತು ಇನ್ನೊಂದು ಡಿಸೈನು ಅದೇ ಚಾಂದ್ಬಾಲಿ ಡಿಸೈನಲ್ಲಿ ನೋಡ್ಬೋದು ನಿಮಗೆ ಲಕ್ಷ್ಮಿ ಇದೆ, ಪಿಕಾಕ್ ಇದೆ, ಹಾಗೆ ಇದು ಫುಲ್ ಗುಂಡಿದೆ ಕೆಳಗಡೆ. ಇದು ಒಂದು ಏಯ್ಟ್ ಗ್ರಾಮ್ಸ್, ಇನ್ನೂ ಚೆನ್ನಾಗಿ ಬೇಕು ಅಂದರೆ ಟೆನ್ ಗ್ರಾಮ್ಸಲ್ಲಿ ತೊಗೋಬೋದು. ತುಂಬ ಹೆವಿ ಲುಕ್ ಕೊಡುತ್ತೆ. ಡ್ರೆಸ್ಗೂ ವೇರ್ ಮಾಡ್ಬೋದು ನಾವು, ಸ್ಯಾರಿಗಳಿಗೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇದರಲ್ಲಿ ಒಂದು ಸ್ವಲ್ಪ ರೆಡ್ ಬೀಡ್ಸ್ ತುಂಬ ಜಾಸ್ತಿನೇ ಇದೆ, ಅದು ಸುಧಾ ಒಳ್ಳೆ ಲುಕ್ ಕೊಡ್ತಾ ಇದೆ, ನೋಡ್ಬೋದು. ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ಯೂಟಾಗಿ. ಇದು ಟೆನ್ ಗ್ರಾಮ್ಸೇ ಇದೆ, ಚೆನ್ನಾಗಿದೆ. ಇನ್ನೂ ಕಮ್ಮಿ ಬೇಕು ಅಂದ್ರೂ ಮಾಡಿಸ್ಕೋಬೋದು, ಇನ್ನೂ ಜಾಸ್ತಿ ಬೇಕು ಅಂದ್ರೂ ಮಾಡಿಸ್ಕೋಬೋದು. ನೋಡ್ಬೋದು ನೀವು. ಇದರಲ್ಲಿ ಯಾವುದೇ ಪಿಕಾಕ್ ಆಗಲಿ ಇನ್ನೊಂದಾಗಲಿ ಯಾವುದೂ ಡಿಸೈನ್ ಇಲ್ಲ, ಆದ್ರೂ ಹೆವಿ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ನಾನು ಹಿಂದ್ಗಡೆ ತೋರಿಸಿದಂಥ ಚಾಂದ್ಬಾಲಿ ಡಿಸೈನ್ಸೇ. ಯಾರಿಗಾದರೂ ಸ್ಕ್ರೀನ್ಶಾಟ್ ಬೇಕು ಅಂದರೆ ನೀಟಾಗಿ ತೊಗೊಳ್ಳಿ ಅನ್ನೋ ಕಾರಣಕ್ಕೆ ಈ ರೀತಿ ಹಾಕಿದ್ದೀನಿ. ಪ್ಲೀಸ್ ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಅನುಕೂಲ ಆದ ಅಂಗಡಿಗಳಲ್ಲಿ ನೀವು ಪರ್ಚೇಸ್ ಮಾಡ್ಬೋದು.
ಮತ್ತು ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಗೋಲ್ಡ್ ಜುಮ್ಕ, ಆ್ಯಂಟಿಕ್ ಜುಮ್ಕ. ಇದು ಒಂದು ಹತ್ತು ಗ್ರಾಮ್ ಇದೆ. ಡಿಸೈನ್ ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಫುಲ್ ಗೋಲ್ಡಲ್ಲಿ ರೆಡಿಯಾಗಿದೆ. ಅಲ್ಲಲ್ಲಿ ಒಂದು ಸಣ್ಣ ಸ್ಟೋನ್ಸು ಸುಧಾ ಯೂಸ್ ಮಾಡಿದ್ದಾರೆ, ನೋಡ್ಬೋದು. ಇದು ಆ್ಯಂಟಿಕ್ ಪಾಲಿಷಲ್ಲಿದೆ ಇದು. ಫ್ರೆಂಡ್ಸ್, ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಇನ್ನೊಂದು ಶಾರ್ಟ್ ನೆಕ್ಲೆಸ್ ಥರ, ನೆಕ್ಲೆಸ್ ಅಲ್ಲ ಇದು ಸರ ಅಂತ ಹೇಳ್ಬೋದು. ಏನಂದರೆ ಇದು ಟ್ವೆಲ್ ಗ್ರಾಮ್ಸ್ ಇದೆ. ಮಕ್ಕಳು ಯೂಸ್ ಮಾಡ್ಬೋದು, ದೊಡ್ಡವರು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಇವಾಗ ನೆಕ್ಸ್ಟ್ ಏನು ನೋಡ್ತಾ ಇದ್ದೀರಾ, ಇದು ಒಂದು ಚೈನ್ಗೆ ಡಾಲರ್ ಮಾಡಿಸ್ಕೊಂಡಿರೋ ಅಂಥದ್ದು. ಫ್ರೆಂಡ್ಸ್ ನೋಡ್ಬೋದು, ಲಕ್ಷ್ಮಿ ಪೆಂಡೆಂಟ್ಗೆ ಆ ಕಡೆ ಈ ಕಡೆ ಪಿಕಾಕ್ ತುಂಬ ಹೈಲೈಟಾಗಿ ಕೊಟ್ಟಿದ್ದಾರೆ. ಮತ್ತು ಅದ್ರ ಮೇಲ್ಗಡೆ ಸ್ವಲ್ಪ ಗುಂಡುಗಳ ಡಿಸೈನ್ ಗುಂಡುಗಳಿಂದ ಮಾಡಿ ಫ್ಲವರ್ ಚೈನ್ ಅಂತಲೇ ಹೇಳ್ಬೋದು. ಇದು ಪರ್ಫೆಕ್ಟಾಗಿ ನನಗೆ ಆ ಚೈನ್ ನೇಮ್ ಗೊತ್ತಿಲ್ಲ, ಫ್ಲವರ್ ಫ್ಲವರ್ ಥರ ಇದೆ ಅದು ಫುಲ್ಲು. ಇದು ಗಟ್ಟಿಯಾಗಿರುತ್ತೆ ಅಂತೆ, ನಾವು ಡೈಲಿ ಯೂಸ್ ಮಾಡೋರಾದ್ರೂ ಅದೇನು ಮತ್ತು ಲೆಂತಿ ಆಗೋ ರೀತಿ ಏನೂ ಆಗೋದಿಲ್ಲ. ಈ ಚೈನ್ ಬಂದು ಫೋರ್ಟಿ ಗ್ರಾಮ್ಸ್ ಇದೆ ಡಾಲರಿಂದ ಮತ್ತು ಚೈನಿಂದ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಸ್ಕ್ರೀನ್ಶಾಟ್ ತೊಗೊಂಡು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ಅದೇ ರೀತಿ ನಾನು ಏನು ಬೀಡ್ಸ್ ಚೈನ್ ತೋರಿಸ್ದೆ ಫಸ್ಟು ಹಾರ, ಅದೇ ರೀತಿಯಲ್ಲಿ ಇದೊಂದು ಗ್ರೀನ್ ಬೀಡ್ಸು, ಇನ್ನೊಂದು ಗ್ರೀನ್ ಬೀಡ್ಸಲ್ಲಿ ಈ ರೀತಿಯೂ ತೊಗೋಬೋದು. ಇದು ಕಮ್ಮಿ ವೆಯ್ಟಲ್ಲಿ ಟ್ವೆಂಟಿ ಗ್ರಾಮ್ಸಲ್ಲಿ ಬರುತ್ತೆ. ಇಯರಿಂಗ್ ಸೇರಿಸಿದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಒಂದು. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you.